D K Shivakumar ಅವರು ಬಹಳ ದಿನಗಳಿಂದ ಒಂದು ಕನಸು ಕಾಣ್ತಾ ಇದ್ದಾರೆ, ಸಿಎಂ ಆಗಬೇಕು ಅನ್ನುವಂಥ ಕನಸು. ಅದಕ್ಕೆ ಎಷ್ಟು ಪ್ರಯತ್ನ ಪಡೋದಕ್ಕೆ ಸಾಧ್ಯವೋ ಅಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಸದ್ಯ ಅವರ ಕನಸು ಈಡೇರುತ್ತಾ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇರೋದು. ಯಾಕಂದ್ರೆ ಈ ಬಾರಿ ಅವರು ದೆಹಲಿಗೆ ಭೇಟಿ ಕೊಟ್ಟಿದ್ದು ಬಹಳ ವಿಭಿನ್ನವಾಗಿತ್ತು. ದೆಹಲಿಯಲ್ಲಿ ರಾಹುಲ್ ಭೇಟಿ ಮಾಡಿದ್ದಾರೆ, ರಾಹುಲ್ ಭೇಟಿಗೆ ಅವಕಾಶ ಸಿಕ್ತು, ಮುಕ್ತವಾಗಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಕಡೆಯಿಂದ ಅಭಯ ಸಿಕ್ಕಿದ್ಯಾ ಅನ್ನುವಂಥ ಪ್ರಶ್ನೆ. ಅಸ್ಸಾಂ ಚುನಾವಣೆ ಮೊದಲು ಗೆಲ್ಲಿಸ್ಕೊಂಡು ಬನ್ನಿ ಅಂತ ರಾಹುಲ್ ಅವ್ರು ಹೇಳಿದಾರ. ಅಸ್ಸಾಂ ಚುನಾವಣೆ ಇದೆಯಲ್ಲ, ಫಸ್ಟ್ ನೀವು ಅದನ್ನ ಗೆಲ್ಲಿಸ್ಕೊಂಡು ಬನ್ನಿ ಅಂತ ಏನಾದ್ರು ಹೇಳಿದಾರಾ? ರಾಜ್ಯ ರಾಜಕಾರಣದಲ್ಲಿ ಶುರುವಾಗಲಿದೆ ಮತ್ತಷ್ಟು ಪಾಲಿಟಿಕ್ಸ್, ಒಳಗೊಳಗೆ ನಡೆಯಲಿದೆ ಬಣಗಳ ರಾಜಕೀಯ ತಂತ್ರಗಾರಿಕೆ. ಸಿಎಂ ಡಿಸಿಎಂ ಎರಡೂ ಬಣಗಳಿಂದ ನಡೆಯಲಿದೆ ರಣತಂತ್ರ. ನೋಡಿ, ಈ ಬಾರಿ dk shivakumar ಅವರು ದೆಹಲಿ ಕೊಟ್ಟಿದ್ದು ವಿಭಿನ್ನವಾಗಿತ್ತು, ಭೇಟಿ ಕೊಟ್ಟಿದ್ದು ವಿಭಿನ್ನವಾಗಿತ್ತು ಅಂತ ನಾನು ಯಾಕೆ ಹೇಳಿದೆ ಅಂದ್ರೆ, ಪ್ರತಿ ಬಾರಿಯೂ ಕೂಡ ಯಾವುದೋ ಜಲಸಂಪನ್ಮೂಲ ಇಲಾಖೆದೊಂದು ಮೀಟಿಂಗ್ ಇದೆ ಅಥವಾ ಕೇಂದ್ರ ಸಚಿವರನ್ನು ಭೇಟಿ ಆಗಕ್ಕಿದೆ, ಇನ್ನೊಂದೇನೋ ಮತ್ತೊಂದೇನೋ ಅಂತ ಹೇಳಿ ಹೋಗ್ತಾ ಇದ್ದವರು ಈ ಬಾರಿ ಖಡಕ್ಕಾಗಿ ಹೇಳಿದ್ರು, ನನ್ನ ಇಷ್ಟ ಕಷ್ಟ ದುಃಖ ದುಮ್ಮಾನ ಏನಿದೆಯೋ ಅದೆಲ್ಲವನ್ನ ಮಾತಾಡ್ಕೊಂಡು ಬರೋಕೆ ಹೋಗ್ತಾ ಇದ್ದೀನಿ, ಎಲ್ಲ ಮಾತಾಡ್ಕೊಂಡು ಬರ್ತೀನಿ ಅಂತ. ಆಮೇಲೆ ಭೇಟಿ ಕೊಟ್ಟ ನಂತರವೂ ಒಂದು ಸ್ಟೇಟ್ಮೆಂಟ್ ಕೊಟ್ರು ನೋಡಿ, ಏನೇನ್ ಹೇಳಬೇಕಾಗಿತ್ತೋ ಅದೆಲ್ಲವನ್ನ ಹೇಳಿದ್ದೀನಿ, ಪ್ರಯತ್ನ ಪಡ್ಬೇಕಷ್ಟೇ, ಪ್ರಯತ್ನ ಪಡ್ತೀನಿ ಅಂತ ಬೇರೆ ಹೇಳಿದ್ರು. ನಾನೇನು ಇಲ್ಲಿ ಗಾಳಿ ಕುಡಿಯಕ್ಕೆ ದೆಹಲಿಗೆ ಬಂದಿಲ್ಲ, ರಾಜಕಾರಣ ಮಾಡಕ್ಕೆ ಅಂತಾನೆ ಬಂದಿರೋದು ಅಂತ ಹೇಳಿದ್ರು. ಇದೆಲ್ಲವೂ ಕೂಡ ಇವರ ಅಪೋಸಿಟ್ ಬಣದವರಿಗೆ ಕೊಟ್ಟಂತ ಹಿಂಟ್ ಅನ್ನೋದು ಗೊತ್ತಾಗ್ತಾ ಇತ್ತು. ಈಗ ಸಿಗ್ತಾ ಇರುವಂತ ಮಾಹಿತಿ, ಇಲ್ಲಿವರೆಗೂ ರಾಹುಲ್ ಗಾಂಧಿ ಅವರು ನಾಳೆ ಸಿಗ್ತೀನಿ, ನಾಡಿದ್ದು ಸಿಗ್ತೀನಿ, ನೋಡೋಣ, ಮುಂದಕ್ಕೆ ಹೋಗೋಣ ಬನ್ನಿ, ಆಮೇಲೆ ನೋಡೋಣ ಅಂತ ಹೇಳ್ತಾ ಇದ್ರು. ಸಿಕ್ಕಿದ್ದು ಏರ್ಪೋರ್ಟ್ ನಲ್ಲಿ ಎರಡೇ ಎರಡು ನಿಮಿಷ, ಅವತ್ತಾದ ನಂತರ ನೆನ್ನೆನೆ ಸಿಕ್ಕಿರೋದು. ಸೊ ಈ ಸಂದರ್ಭದಲ್ಲಿ ಒಂದು ಮಟ್ಟಿಗೆ ಅಭಯ ನೀಡಿದ್ದಾರಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಆಯ್ತು, ನಿಮ್ಮನ್ನ ಪರಿಗಣಿಸ್ತೀವಿ, ಆದ್ರೆ ಅದಕ್ಕಿಂತ ಮುಂಚೆ ಅಸ್ಸಾಂ ಚುನಾವಣೆ ಇದೆ, ಅದ್ರ ಬಗ್ಗೆ ಫೋಕಸ್ ಮಾಡಿ ಅದನ್ನ ಗೆಲ್ಲಿಸ್ಕೊಂಡ್ ಬನ್ನಿ, ಆಮೇಲೆ ನೋಡೋಣ ಅಂತ ಹೇಳ್ದಂಗೆ ಕಾಣಿಸ್ತಾ ಇದೆ. ಈ ಕಾರಣಕ್ಕಾಗಿ D C M D K Shi ಅವರ ಕನಸು ಈಡೇರುತ್ತಾ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ.